ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಅಡುಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬಸಳೆ ಸೊಪ್ಪಿನ ಸಾಂಬಾರು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಾನು ಯಾವ ರೀತಿಯಲ್ಲಿ ಮಾಡ್ತೇನೆ ಅಂತ ನೀವೇ ನೋಡಿ. ನಾನಿವತ್ತು ಮನೆಯಲ್ಲೇ ಬೆಳೆದಿರುವಂತಹ ಬಸಳೆ ಸೊಪ್ಪನ್ನು ಉಪಯೋಗಿಸಿ ಒಂದು ರುಚಿಕರವಾದ ಸಾಂಬಾರು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಬಸಳೆ ಸೊಪ್ಪಿನ ದೊಂಪ. ಅಂದರೆ ನಾವು ಮಂಗಳೂರು ಸೈಡೆಲ್ಲ ಈ ರೀತಿ ಎಲ್ಲ ತರಕಾರಿ ಎಲ್ಲ ಮಾಡ್ತೇವಲ್ಲ, ನೋಡಿ ನಾವು ಈ ರೀತಿ ಮಾಡಿದ್ದೇನೆ. ನಾನು ಆಲ್ರೆಡಿ ಬಸಳೆಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಈಗ ಒಂದು ಕುಕ್ಕರಲ್ಲಿ ನಾನು ಬಸಳೆಯನ್ನು ಕಟ್ ಮಾಡಿದಂತಹ ಬಸಳೆಯನ್ನು ಹಾಕ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಕಾಂಬಿನೇಷನಲ್ಲಿ ಏನನ್ನು ಉಪಯೋಗಿಸಿ ಮಾಡ್ತೇನೆ ಅಂತ ನೋಡಿ. ನೋಡಿ, ಬಸಳೆಯನ್ನು ಆಲ್ರೆಡಿ ಕಟ್ ಮಾಡಿ ಚೆನ್ನಾಗಿ 2 ಸಲ ತೊಳೆದು ನಾನು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ನಾನು ಇದರೊಟ್ಟಿಗೆ ಮೊಳಕೆ ಕಟ್ಟಿದಂತಹ ಹೆಸರು ಕಾಳನ್ನು ಉಪಯೋಗಿಸ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಮೊಳಕೆ ಬಂದಿರುವಂತಹ ಹೆಸರು ಕಾಳು. ಮತ್ತು ಯಾವ ಕಾಳು ಸಹ ಉಪಯೋಗಿಸ್ಬೋದು, ಹುರುಳಿಕಾಳು, ಹಲಸಂಡೆ ಕಾಳು ಯಾವುದು ಬೇಕಾದರೂ ಉಪಯೋಗಿಸ್ಬೋದು. ನಾನಿಲ್ಲಿ ಹೆಸರು ಕಾಳನ್ನು ಉಪಯೋಗಿಸ್ತಾ ಇದ್ದೇನೆ. ನಂತರ ಇದರೊಟ್ಟಿಗೆ ನಾನು ನೋಡಿ ಹಲಸಿನ ಬೀಜವನ್ನು ಕೂಡ ಹಾಕ್ತಾ ಇದ್ದೇನೆ. ತುಂಬ ರುಚಿಯಾಗ್ತದಂತ. ನಾನಿಲ್ಲಿ ಜಾಸ್ತಿ ಯೂಸ್ ಮಾಡಲಿಲ್ಲ, ಒಂದು ಸ್ವಲ್ಪ ಒಂದು 10-12 ಹಲಸಿನ ಬೀಜವನ್ನು ಚೆನ್ನಾಗಿ ಜಜ್ಜಿ ಅದರ ಸಿಪ್ಪೆಯನ್ನು ತೆಗೆದು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ನಂತರ ಒಂದು ಮಸಾಲೆ ರುಬ್ಕೊಂಡು ಬರಲಿಕ್ಕೆ ನೋಡಿ ಇಲ್ಲಿ ನಾನು ಕೆಂಪು ಮೆಣಸು ಒಂದು 8ರಿಂದ 10, ಕೊತ್ತಂಬರಿ 3 ಸ್ಪೂನಷ್ಟು, ಜೀರಿಗೆ 1 ಸ್ಪೂನ್, ಸಾಸಿವೆ ಸ್ವಲ್ಪ, ಮತ್ತು ಇದಕ್ಕೆ 1 ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಕರಿ ಲೀವ್ಸ್ ಕೂಡ ಒಟ್ಟಿಗೆ ಹಾಕಿ ಒಂದು 2 ನಿಮಿಷ ಚಟಪಟ ಅನ್ನುವರೆಗೆ ನಾನು ಇಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ನಂತರ ಬಸಳೆ ಸೊಪ್ಪಿನ ಸಾಂಬಾರಿಗೆ ನಾನಿಲ್ಲಿ 1 ಪಿಂಚಷ್ಟು ಓಂಕಾಳನ್ನು ಹಾಕ್ತೇನೆ, ಅಂದರೆ ಒಂದು ಸ್ವಲ್ಪ ಓಂಕಾಳು. ನಂತರ ಇದಕ್ಕೆ ತೆಂಗಿನ ತುರಿ, ನಾನು 1 ಕಪ್ನಷ್ಟು ತೆಂಗಿನ ತುರಿ, ಮತ್ತು ನಿಂಬೆ ಗಾತ್ರದ ಹುಣಸೆ, ಒಂದು 1 ಟೇಬಲ್ ಸ್ಪೂನಷ್ಟು ಅರಶಿನ, ಮತ್ತು ಒಂದು ಗೋಲಿ ಆಕಾರದ್ದು, ಮತ್ತು ಒಂದು ಅರ್ಧದಷ್ಟು ಈರುಳ್ಳಿ. ಈಗ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ 2 ಸ್ಪೂನಷ್ಟು ತೆಂಗಿನೆಣ್ಣೆ, ನೋಡಿ 1 ಸ್ಪೂನಷ್ಟು ಸಾಸಿವೆ, ನಂತರ ಒಂದು ಇಲ್ಲಿ ನಾನು 2 ಟೊಮ್ಯಾಟೊವನ್ನು ತಗೊಂಡಿದ್ದೇನೆ. ನಂತರ ಕರಿ ಲೀವ್ಸು ಒಟ್ಟಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಆಗಲಿ ಇದು ಟೊಮ್ಯಾಟೊ ಎಣ್ಣೆ ಜೊತೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಅದು ಬಾಡಲಿ ಅಂತ ಕಾಣಿಸ್ತದೆ, ಟೊಮೆಟೊ ಸ್ವಲ್ಪ ಬಾಡಬೇಕು. ನೋಡಿ, ನಂತರ ರುಬ್ಬಿದಂತಹ ಮಸಾಲೆ ಕೂಡ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಬಸಳೆ ಹೆಸರು ಮೊಳಕೆ ಕಟ್ಟಿದ ಹೆಸರು ಕಾಳು ಮತ್ತು ಹಲಸಿನ ಬೀಜವನ್ನು ಕುಕ್ಕರಲ್ಲಿ 2 ವಿಸಿಲ್ ಕೂಗಿಸ್ತೇನೆ. ನೋಡಿ, ರುಬ್ಬಿದಂತಹ ಮಸಾಲೆಯನ್ನು ಕೂಡ ಈ ರೀತಿ ಎಣ್ಣೆಗೆ ಟೊಮ್ಯಾಟೊ ಹುರಿದು ಹಾಕಿರುವಂಥ ಎಣ್ಣೆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ 2 ನಿಮಿಷ ಸ್ವಲ್ಪ ಇದಾದ ಮೇಲೆ ನೋಡಿ, ಇದಕ್ಕೂ ಕುಕ್ಕರಲ್ಲಿ ಬೇಯಿಸಿರುವಂತಹ ಬಸಳೆ, ಹೆಸರು ಕಾಳು ಮತ್ತು ಹಲಸಿನ ಹಣ್ಣಿನ ಬೀಜ. ನೋಡಿ, ಈ ರೀತಿ ಬೇಯಿಸಿದ ನಂತರ ಈ ರೀತಿ ಆಗ್ತದೆ.
ನೋಡಿ, ಈಗ ಸ್ವಲ್ಪ ನಾನು ಆರಲಿಕ್ಕೆ ಇಟ್ಟಿದ್ದೇನೆ ಮುಚ್ಚಳ ತೆಗೆದು. ಇದು ಆರಿದ ನಂತರ ನಾವು ಮಸಾಲೆ ಆಲ್ರೆಡಿ ನಾನು ಇನ್ನೊಂದು ಪಾತ್ರೆಯಲ್ಲಿ ಕುದಿ ಬರಲಿಕ್ಕೆ ಇಟ್ಟಿದ್ದೇನಲ್ಲ, ಅದಕ್ಕೇ ಒಟ್ಟಿಗೆ ಹಾಕ್ತೇನೆ. ನಾನಿಲ್ಲಿ ಬಸಳೆಗೆನೆ ಉಪ್ಪು ಸೇರಿಸಿದ್ದೇನೆ, ಯಾಕೆಂದರೆ ಅದು ಪೀಸಿಗೆಲ್ಲ ಚೆನ್ನಾಗಿ ಉಪ್ಪು ಇಟ್ಕೊಳ್ಳಿ ಅಂತ. ನೋಡಿ, ಬೇಯಿಸಿದಂತಹ ನೀರನ್ನು ಕೂಡ ಒಟ್ಟಿಗೆ ಹಾಕಿದರೆ ಆಯಿತು. ತುಂಬ ಸಿಂಪಲಾಗಿ ನಮ್ಮದು ಮಂಗಳೂರು ಸೈಡಲ್ಲಿ ನಾವು ಯಾವ ರೀತಿ ಬಸಳೆ ಸೊಪ್ಪಿನ ಸಾಂಬಾರು ರೆಡಿ ಮಾಡ್ತೇವೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಮಸಾಲೆ ಒಟ್ಟಿಗೆ ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬರಬೇಕು. ಕೆಲವರಿಗೆ ಬಸಳೆ ಸೊಪ್ಪಿನ ರೆಸಿಪಿ ಎಲ್ಲ ಗೊತ್ತಿರಲಿಕ್ಕಿಲ್ಲ. ನೋಡಿ, ಈ ರೀತಿ ಇರ್ತದೆ ಬಸಳೆ ಸೊಪ್ಪಿನ ಸಾಂಬಾರು. ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ನೋಡಿ ಫ್ರೆಂಡ್ಸ್, ಬಸಳೆ ಸೊಪ್ಪಿನ ಸಾಂಬಾರು ಈಗ ರೆಡಿ ಆಗ್ತಾ ಉಂಟು. ನಾನು ಆಲ್ರೆಡಿ ಬಸಳೆ ಸೊಪ್ಪಿನ ಸಾಂಬಾರನ್ನು ಇನ್ನೊಂದು ಚಾನಲಲ್ಲಿ ನಾನು ಹಾಕಿದ್ದೇನೆ. ಆದರೆ ಇದು ನಾವು ಕ್ರಿಯೇಟ್ ಮಾಡಿರುವಂಥ ಹೊಸ ಚಾನಲ್. ಸೊ ಮೊದಲು ಈ ವಿಡಿಯೋವನ್ನು ನೋಡ್ತಾ ಇರುವವರು ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಫುಲ್ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಬಸಳೆ ಸೊಪ್ಪಿನ ಸಾಂಬಾರು ರೆಡಿ ಆಗ್ತದೆ. ಚೆನ್ನಾಗಿ ಕುದಿ ಬರಲಿಕ್ಕೆ ಇಡುವ. ಮತ್ತು ಬಸಳೆ ಸೊಪ್ಪು ತಿಂದರೆ ಉಂಟಲ್ಲ, ತುಂಬ ಒಳ್ಳೆಯದು ಸಹ ದೇಹಕ್ಕೆ. ಯಾಕೆಂದರೆ ಅದು ಸೊಪ್ಪಿನ ಕೆಟಗರಿಗೇ ಸೇರ್ತದಲ್ಲ, ಸೊ ತಿಂದರೆ ಸಹ ತುಂಬ ಒಳ್ಳೆಯದು. ನೋಡಿ, ನಾನೀಗ ಚೆನ್ನಾಗಿ ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ. ಹಲಸಿನ ಬೀಜ ಯಾಕೆ ಹಾಕ್ತೇನೆ ಅಂದರೆ ಕೆಲವರಿಗೆ ಇಷ್ಟ ಇರುವುದಿಲ್ಲ, ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಬೋದು. ಹಲಸಿನ ಬೀಜ ನಮ್ಮದು ಅಜ್ಜಿ ತಾತಂದಿರು ಮತ್ತು ನಮ್ಮದು ಅಪ್ಪ ಅಮ್ಮ ಅವರಿಗೆಲ್ಲ ತುಂಬ ಹಳೆ ಕಾಲದವರಾಗಿದ್ದರೆ ಅವರಿಗೆಲ್ಲ ಈ ರೀತಿ ರೆಸಿಪಿ ಎಲ್ಲ ಇಷ್ಟ ಇರ್ತದೆ. ಸೊ ನಾನಿಲ್ಲಿ ಹಲಸಿನ ಬೀಜವನ್ನು ಆ್ಯಡ್ ಮಾಡಿದ್ದೇನೆ. ಮತ್ತು ರೆಸಿಪಿ ಕೂಡ ಸ್ವಲ್ಪ ದಪ್ಪ ಆಗ್ತದೆ, ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಬೋದು ಹಲಸಿನ ಬೀಜವನ್ನು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಇವತ್ತಿನ ರೆಸಿಪಿ ಬಸಳೆ ಸೊಪ್ಪಿನ ಸಾಂಬಾರು ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.